ನಮಸ್ತೆ ಗೆಳೆಯರೆ, SHRINIDHI GUIDELINES YouTube ಚಾನಲ್ನಲ್ಲಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ಇವತ್ತು ನಾನು ದಿನ ನಾವು MS WORD ನಲ್ಲಿ word suggestion ಬಗ್ಗೆ ಮಾತನಾಡ್ತಾ ಇದ್ದೀನಿ. SC school ಅಂತೇಳಿ ಟೈಪ್ ಮಾಡೋದಕ್ಕೆ ನಾವು SC ಅಂತ ಟೈಪ್ ಮಾಡ್ತಿದ್ದಾಗ ನಾವು ಸಜೆಷನ್ ಬರುತ್ತದೆ. ನೋಡಿ, ನಾವು ಸಜೆಷನ್ ಸ್ಕೂಲ್ ಅಂತ ಬರೆದೀವಿ. ನಾವೀಗ ದ ಅಂತ ಬರಿತಾ ಇದ್ದೀವಿ ಅಂತಂದ್ರೆ TH ಅಂತ ಬರೆದಿದ್ದಾಗ ಹಾಗೆ ದ ಅಂತ ಬರ್ತಾ ಇದೆ, ದಿಸ್ ಅಂತ ಬರ್ತಾ ಇದೆ. ಇದೇ ತರನಾದ ಒಂದು ವರ್ಡ್ಗಳನ್ನು ಸಜೆಷನ್ ಆಗಿ ಕೊಡ್ತಾ ಇರುತ್ತೆ. ಈ ತರನಾಗಿ ನಿಮ್ಮ ಕಂಪ್ಯೂಟರ್ನಲ್ಲಿ ಬರ್ಬೇಕಂತಂದ್ರೆ ವಿಂಡೋಸ್ ಬಟನ್ ಜೊತೆ I ಅನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಸೆಟ್ಟಿಂಗ್ ಓಪನ್ ಆಗುತ್ತೆ. ಸೆಟ್ಟಿಂಗ್ ಓಪನ್ ಆಗ್ತಿದ್ದ ಹಾಗೆ ನಾವೇನು ಮಾಡಬೇಕು, ಫೈಂಡ್ ಎ ಸೆಟ್ಟಿಂಗ್ಸ್ ಅನ್ನೋಲ್ಲಿ ಹೋಗಿ ಅಥವಾ ಸರ್ಚ್ ಬಾರ್ನಲ್ಲಿ ಹೋಗಿಬಿಟ್ಟು TY typing settings ಅಂತೇಳಿ ಟೈಪ್ ಮಾಡಬೇಕಾಗುತ್ತೆ. ನಾನು TY ಅಂತ ಬಡಿತಿದ್ದಾಗನೇ ಸಜೆಷನ್ ಬಂದುಬಿಟ್ಟಿದೆ. ನಾವು ಟೈಪಿಂಗ್ ಸೆಟ್ಟಿಂಗ್ನಲ್ಲಿ ಹೋಗ್ಬಿಟ್ಟು ಶೋ ಟೆಕ್ಸ್ಟ್ ಸಜೆಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇದನ್ನು ಆಫ್ ಮಾಡಿದರೆ ನಾವು ಸಜೆಷನ್ ಬರಲ್ಲ. ಆನ್ ಮಾಡಬೇಕಾಗುತ್ತದೆ. ಆನ್ ಮಾಡಿಸಿದ್ರೆ ಸಾಕು, ಇದೇ ಥರನಾಗಿ ಟೆಕ್ಸ್ಟ್ ಸಜೆಷನ್ ಬರುತ್ತವೆ. ಇದೇ ಥರನಾದ ವಿಡಿಯೋಗಳನ್ನು ನೋಡಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಬೇಡಿ ಗೆಳೆಯರೆ. Thank you friends.